ತುಂಬ ಜನ ನಾನು ಕೇಳಿರುವಂಥದ್ದು ಕಿಡ್ನಿ ಪೇಷಂಟ್ಗೆ ಯೂರಿನೇ ಬರೋದಿಲ್ಲ.
ಹೌದು,
ಸೊ ಇದನ್ನು ಕೇಳಿದಾಗ ಶಾಕ್ ಆಗುತ್ತೆ, ಯಾಕೆ ಹಿಂಗಾಗುತ್ತೆ ಇವ್ರಿಗೆ?
ಯಾವ ಡಾಕ್ಟ್ರು ಯಾರನ್ನೂ ಹಾಳು ಮಾಡಲ್ಲ ಸರ್.
ಹ್ಞೂ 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 ಹ್ಞೂ
ಕೊಟ್ಟಿರೋದನ್ನ ಫಾಲೋ ಮಾಡಿರಲ್ಲ, ಹಾಳಾಗಿರುತ್ತೆ.
ಹೌದು.
ಕಾಫಿ ಕುಡಿಬೇಡಿ ಅಂತ ನಾವು ವಿಡಿಯೋ ಮಾಡಿದ್ದೀವಿ. ಸೊ ಬಾಡಿ ತುಂಬ ಅಸಿಡಿಕ್ ಆದಾಗ, ಮಸಲ್ಸ್ಗಳು ಹೆಚ್ಚು ಕಡಿಮೆ ಆದಾಗ, ಇಲ್ಲೆಲ್ಲವೂ ಮಸಲ್ಸ್ ಇರುತ್ತೆ. ಸೊ ಈ ಮಸಲ್ಸ್ಗಳು ಯಾವಾದರೂ ಕಾಂಟ್ರಾಕ್ಟ್ ಆಗಲ್ಲ, ರಿಲ್ಯಾಕ್ಸ್ ಆಗೋದಿಲ್ಲ ಅಂದಾಗ ಆ ಇಶ್ಯೂಸ್ಗಳು ಬರೋದು ಕಾಮನ್.
ಹ್ಞೂ ಹ್ಞೂ ಕಾಮನ್ ಆಗುತ್ತೆ.
ಮಲ್ಕೊಳ್ಳೋದಕ್ಕಿಂತ ಮುಂಚೆ ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಯೂರಿನ್ ಪಾಸ್ ಮಾಡೋದು ಒಂದು ರೂಢಿನ ಚಿಕ್ಕ ಮಕ್ಕಳಿಂದಾನೇ ಟ್ರೈನ್ ಮಾಡಿಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
LKG UKG ಮಗು ಹೋಗ್ತಿದೆ, 3 ವರ್ಷ 4 ವರ್ಷ 5 ವರ್ಷ ಆಗ್ತಿದೆ ಅಂತಂದರೆ ಆಗ್ಲಿಂದನೇ ಅದನ್ನು ಮೆಂಟಲಿ ಕಂಡೀಷನ್ ಮಾಡೋಕ್ಕೆ ಶುರು ಮಾಡಿದ್ರೆ.
ಎಸ್ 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 ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಆರೋಗ್ಯದ ಬಗ್ಗೆ ಸುಮಾರು ವಿಚಾರಗಳನ್ನು ಈಗಾಗಲೇ ತಿಳಿಸಿದ್ದೀವಿ. ಬಹುಶಃ 130ಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ನಾವು Dr Vinay Kumar ಅವರನ್ನ ಸಂದರ್ಶನ ಮಾಡಿದ್ದೀವಿ. ಆಲ್ಮೋಸ್ಟ್ ಆಲ್ ಇಲ್ಲಿ ಯಾವುದೇ ಕಮರ್ಷಿಯಲ್ ಆಸ್ಪೆಕ್ಟ್ಗೆ ನಾವು ಬೆಲೆಯನ್ನು ಕೊಡದೆ ನಾನು ಅವರು ವೈಯಕ್ತಿಕವಾಗಿ ಒಂದು ಗೆಳೆತನದಲ್ಲಿ ಪ್ರಾರಂಭಿಸಿರುವಂಥ ಒಂದು ಕಾರ್ಯಕ್ರಮ ಇದು. ಸೊ ನಿಮಗೆ ವಿನಯ್ ಡಾಕ್ಟ್ರನ್ನ ಭೇಟಿ ಆಗಬೇಕು ಅಥವಾ ಅವ್ರನ್ನ ಕನ್ಸಲ್ಟ್ ಮಾಡಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇರುತ್ತೆ, ಅವರ ಹಾಸ್ಪಿಟಲ್ ಅಡ್ರೆಸ್ ಇರುತ್ತೆ, ಲೊಕೇಶನ್ ಇರುತ್ತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅದನ್ನು ಬಿಟ್ಟು ನಿಮ್ಮ ಹತ್ರ ಪ್ರಶ್ನೆಗಳಿದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಬರಿಬೋದು. ಅದರಲ್ಲಿ ಆಸಕ್ತಿದಾಯಕ ಅಥವಾ ಓಕೆ ಅಂತ ಅನಿಸಿದರೆ ನಾವು ಅದ್ರ ಬಗ್ಗೆ ಮಾತಾಡ್ತೀವಿ. ನಿಮಗೆ ನಮ್ಮ ಒಂದು ಡಾಕ್ಟರ್ ಅಭಿಪ್ರಾಯ ಏನಿದೆ ಅದನ್ನು ಪ್ರಸಾರ ಕೂಡ ಮಾಡ್ತೀವಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ವಿನಯ್ ಡಾಕ್ಟರ್ ನನ್ನ ಜೊತೆಗೆ ಜಾಯ್ನ್ ಆಗಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೀನಿ. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಒಂದು ಸಬ್ಜೆಕ್ಟ್ ನಾನು ಇವತ್ತು ನಿಮ್ಮ ಹತ್ರ ಮಾತಾಡಬೇಕು ಅಂತ ಅಂದ್ಕೊಂಡಿರುವಂಥದ್ದು, ಈ ಕೆಲವರು ರಾತ್ರಿ ಹೊತ್ತು ಯೂರಿನ್ ಪಾಸ್ ಮಾಡ್ತಾರೆ, ಅಂದರೆ ಒಂದು ಸಲ ಎರಡು ಸಲ ಅವ್ರಿಗೆ ಹೇಳಲೇಬೇಕಾಗುತ್ತೆ, ಈ ಥರ ಪರಿಸ್ಥಿತಿ ಇದೆ. ಆಮೇಲೆ ತುಂಬ ಜನ ನಾನು ಕೇಳಿರುವಂಥದ್ದು ಕಿಡ್ನಿ ಪೇಷಂಟ್ಗೆ ಯೂರಿನೇ ಬರೋದಿಲ್ಲ.
ಹೌದು.
ಸೊ ಇದನ್ನು ಕೇಳಿದಾಗ ಶಾಕ್ ಆಗುತ್ತೆ, ಯಾಕೆ ಹಿಂಗಾಗುತ್ತೆ ಇವ್ರಿಗೆ, ಯಾಕೆ ಈಗ ಕೆಲವೊಬ್ರು ಸರಿ ಇದ್ದರೂ ಕೂಡ ಯೂರಿನ್ ಪಾಸ್ ಮಾಡಬೇಕಾದಂಥ ಪರಿಸ್ಥಿತಿಗೆ ಅವ್ರನ್ನ ಅವ್ರು ತಳ್ಕೊತಾರೆ. ಮತ್ತು ಕೆಲವರಿಗೆ ಬೆಡ್ ವೆಟ್ ಕೂಡ ಇರುತ್ತೆ ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೆ. ಸೊ ಇದೆಲ್ಲದ್ರ ಬಗ್ಗೆ ಒಂದು ಸಮಗ್ರವಾದ ಮಾಹಿತಿ ಬೇಕು. ನಾನು ಪ್ರಾರಂಭದಲ್ಲಿ ನಿಮ್ಗೆ ಕೇಳ್ತೀನಿ, ಯಾಕೆ ಸರ್ ಕಿಡ್ನಿ ಪೇಷಂಟ್ಗೆ ಯೂರಿನೇ ಬರೋದಿಲ್ಲ, ಒಂದು ಸ್ವಲ್ಪ ಏನೋ ಬರುತ್ತೆ ಮತ್ತು ಬರೋದೇ ಇಲ್ಲ ಅನ್ನೋದನ್ನು ನಾವು ಕೇಳ್ಪಟ್ಟಿದ್ವಿ.
Okay okay sir.
ಇದೆಲ್ಲದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ? ಹ್ಞೂ
ಕಿಡ್ನಿ ಫಂಕ್ಷನಿಂಗ್ ಅಂತ ಮಾಡಿದಾಗ ಮಿಲಿಯನ್ಸ್ ಆಫ್ ನೆಫ್ರಾನ್ಸ್ ಇರ್ತವೆ.
ಓಕೆ. ಹ್ಞೂ ಹ್ಞೂ
ಒಂದು ಪರ್ಟಿಕ್ಯುಲರ್ ಪ್ರಾಬ್ಲಮಿಂದ ನಾವು ಕಿಡ್ನಿ ಫೇಲ್ ಆಗಿರೋದು ಇದ್ರ ಬಗ್ಗೆ ಮಾತಾಡಬೇಕಾದ್ರೂ ಮಾತಾಡಿದ್ವಿ.
ಹ್ಞೂ ಹೌದು,
So acute renal failure, chronic kidney failure ಅಥವಾ ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಂತ ಆಗ್ತಿರುತ್ತೆ.
ಕರೆಕ್ಟ್ ಕರೆಕ್ಟ್. ಹ್ಞೂ ಕರೆಕ್ಟ್.
ಸೊ ಯಾವಾಗ ಅದು ಕೆಲಸ ಮಾಡೋದು ಕಡಿಮೆ ಮಾಡುತ್ತೆ ಆವಾಗಲೇ ನಾವು ಹುಷಾರಾಗಬೇಕು.
ಹ್ಞೂ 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 ಹ್ಞೂ
ಅದು ತುಂಬ ಪೂರ್ತಿ ಹಾಳಾಗಿ ಯೂರಿನ್ನೇ ಬರ್ದಂಗೆ ಆದಮೇಲೆ ಡಯಾಲಿಸಿಸ್ ಒಂದೇ option.
Option. ಹ್ಞೂ
But again we are working on so many, ಜಗತ್ತಿನಾದ್ಯಂತ ತುಂಬ ರಿಸರ್ಚ್ಗಳಾಗ್ತಾ ಇದ್ದಾವೆ. ಅದಕ್ಕೆ ಆಲ್ಟರ್ನೇಟ್ ವೇ ಏನು, ಡಯಾಲಿಸಿಸ್ನ ಹೊರಗಡೆ ಬರೋದು ಹೆಂಗೆ, there are hell a lot of things happening.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ನೆಗ್ಲಿಜೆನ್ಸಿಂದನೇ ಆಗೋದು ಅಂತ ನಾನು ಅನ್ಕೋತೀನಿ.
ಹ್ಞೂ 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 ಹ್ಞೂ.
ಸೊ ಬಂದಿರೋ ಪೇಷಂಟ್ಸ್ ಹತ್ರ ನೀವು ಯಾರ ಹತ್ರನಾದ್ರೂ ಮಾತಾಡ್ಸಿದ್ರೆ ಅಥವಾ ಕಿಡ್ನಿ ಪೇಷಂಟ್ಸ್ ಹತ್ರ ನೀವು ಮಾತಾಡ್ಸಿದ್ರೆ ಕಾಮನ್ ಆಗಿ ಕೊಡ್ತಾರೇನು, ಸರ್ ನನಗೆ ಜೀವನದಲ್ಲೇ BP ಇರಲಿಲ್ಲ, ಅವತ್ತೊಂದು ದಿವಸ BP ಜಾಸ್ತಿ ಆಯಿತು, ಜಾಸ್ತಿ ಆಗಿದ್ದ ದಿವಸ ಕಿಡ್ನಿ ಕೆಲಸ ಮಾಡೋದು ನಿಲ್ಲಿಸ್ತು.
ಹಾಂ, ಹೌದು ಹೌದು. ಇದೆ. ಹ್ಞೂ. ಕರೆಕ್ಟ್. ಹ್ಞೂ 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 ಹ್ಞೂ
ಅದು ಒಂದು ಪ್ರಾಬ್ಲಮ್ಮು. ಎರಡನೇ ಪ್ರಾಬ್ಲಮ್ ಏನು, ಸಾಧಾರಣವಾಗಿ ನಮ್ಮನ್ನು ಬೈಯೋದು, ಇವ್ರು ಸರಿ ಇಲ್ಲ, ಡಾಕ್ಟರ್ ಸರಿ ಇಲ್ಲ, ಆ ಡಾಕ್ಟರ್ ಸರಿ ಇಲ್ಲ, ಈ ಡಾಕ್ಟರ್ ಸರಿ ಇಲ್ಲ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಅವ್ರು ನನ್ನ ಕಿಡ್ನಿ ಹಾಳು ಮಾಡಿದರು. ಯಾವ ಡಾಕ್ಟ್ರು ಯಾರನ್ನೂ ಹಾಳು ಮಾಡಲ್ಲ ಸರ್.
ಹ್ಞೂ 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 ಹ್ಞೂ.
ಕೊಟ್ಟಿರೋದನ್ನ ಫಾಲೋ ಮಾಡಿರಲ್ಲ, ಹಾಳಾಗಿರುತ್ತೆ.
ಹೌದು
ಕಾಫಿ ಕುಡಿಬೇಡಿ ಅಂತ ನಾವು ವಿಡಿಯೋ ಮಾಡಿದ್ದೀವಿ.
ಹೌದು.
ಈಗಲೂ ಹೇಳ್ತಾರೆ, ಸರ್ ನನಗೆ ಒಂದೇ ಒಂದು ಬ್ಲ್ಯಾಕ್ ಕಾಫಿ ಕುಡಿತೀನಿ.
<laughs>
ಎಷ್ಟು? ಇಲ್ಲ ಸರ್, ಅರ್ಧ ಲೀಟರ್ದ ಚಿಕ್ಕ ಜಗ್ಗು ಅಷ್ಟೇ. ಅರ್ಧ ಲೀಟರ್ ಚಿಕ್ಕ ಜಗ್ಗು ಒಂದೇ ಸಣ್ಣ ಕಾಫಿ ಅಂತ. ಯಾಕಂದ್ರೆ ನಾವು ಒಂದು ಕಾಫಿ ಕುಡೀರಿ ಅಂತ ವಿಡಿಯೋದಲ್ಲಿ ಹೇಳಿದೀವಲ್ಲ,
ಪಾಪ, ಹೌದು, ಕರೆಕ್ಟ್ ಕರೆಕ್ಟು. <laughs> ಓಕೆ.
ಆಯಿತಾ?
ಹ್ಞೂ
ಸೊ ಆಮೇಲೆ ಕಾಫಿಗೆ ಒಂದು ಟೆಕ್ಸ್ಚರ್ ಇದೆ ಸರ್, ಪ್ರಿಪ್ರೇಷನ್ ಮೆಥಡಾಲಜಿ ಇದೆ. ಈ ಫಿಲ್ಟರ್ ಕಾಫಿ ಅಂತ ಮಾಡ್ತಾರೆ ಗೊತ್ತಾ, ಕಾಫಿ ಇಟ್ಬಿಟ್ಟು ಬಿಸಿ ನೀರು ಹಾಕ್ತಾರೆ.
ಹ್ಞೂ. ಹೌದು,
ಸೊ ಅದು ಕರೆಕ್ಟಾಗಿ ಕ್ಲೀನಾಗಿ ಬಸ್ಕೊಂಡು ಎಷ್ಟು ಬರುತ್ತೆ ಅಷ್ಟೇ ಮಾಡೋದು.
ಅಷ್ಟೇ ಮಾಡೋದು.
ಇನ್ನು ಮಿಕ್ಕಿರೋದೆಲ್ಲ ನಿಮಗೆ 100% ಕಾನ್ಸಂಟ್ರೇಟೆಡ್ ಪೌಡ್ರು.
ಎಸ್.
ಈ ರೆಡಿಮೇಡ್ ಪೌಡ್ರರ್ಸ್ ಬರುತ್ತೆ, ಹಾಕಿ ಇದು ಒಂದು ಕಪ್ನಲ್ಲಿ ಹಾಲು, ಇನ್ನೊಂದರಲ್ಲಿ ಟೀ, ಅಲ್ಲ ಇನ್ನೊಂದು ಸರಿ ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ ನಿಮ್ಮ ಕಾಫಿ, ಆಯ್ತಾ?
ಹ್ಞೂ ಹ್ಞೂ. ಕರೆಕ್ಟ್. ಹೌದು. ಒಂದು ಸೇರಿಸಿ. <laughs> ಹೌದು
ಸೊ ಆ ಲೆವೆಲ್ ಆಫ್ ಟಾಕ್ಸಿಸಿಟಿ ನಮಗೆ ಬೇಕಾ? ಈಗ ಫಿಲ್ಟರ್ ಕಾಫಿಲಿ ಏನಾಗುತ್ತೆ, ಕಾಫಿ ಇಟ್ಟಿದ್ದೀವಿ, ನೀರು ಪಾಸ್ ಆಗಿದೆ, ಕಾಫಿದು ಫೀಚರ್ನ ತೊಗೊಂಡು ಹೊರಗಡೆ ಬಂದಿದೆ.
ಹೌದು. ಹ್ಞೂ
ನಾವು ಅಲ್ಲಿ ಲಿಟ್ರಲಿ ಕಾಫಿ ಪುಡಿನ ಸುರ್ಕೋತಾ ಇಲ್ಲ ದೇಹದೊಳಗಡೆ.
ಹ್ಞೂ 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 ಹ್ಞೂ
ಈ ರೆಡಿಮೇಡ್ಸ್ ಅಂತ ಬರುತ್ತಲ್ಲ, ಇನ್ಸ್ಟೆಂಟ್ ಅಂತ ಬರುತ್ತಲ್ಲ, ಅದರಲ್ಲಿ ನಿಮಗೆ ಚಿಕೋರಿಯನ್ನು ಅಡಿಟಿವ್ಸ್ ಹಾಕಿರ್ತಾರೆ, ಕಾಫಿಯನ್ನು ಅಡಿಟಿವ್ ಹಾಕಿರ್ತಾರೆ, ಅದು ಪ್ರಾಬ್ಲಮ್.
ಹ್ಞೂ ಹ್ಞೂ ಹ್ಞೂ.
ಕೆಲವರೆಲ್ಲ ಈ ಬಾಡಿ ಬಿಲ್ಡಿಂಗ್ ಮಾಡೋಕೆ ಹೋಗೋರು, ಜಿಮ್ಗೆ ಹೋಗೋರೆಲ್ಲ ಕಾಫಿನ ವರ್ಕೌಟ್ ಅಂತ ಉಪಯೋಗಿಸ್ತಾರೆ, ಪ್ರೀ ವರ್ಕೌಟ್ ಅಂತ ಉಪಯೋಗಿಸ್ತಾರೆ, ಕಾಫಿನೇ ಉಪಯೋಗಿಸ್ತಾರೆ.
ಹೌದು ಹೌದು. ದೊಡ್ಡ ದೊಡ್ಡ ಕಂಪನಿಗಳಲ್ಲಿ, MNCಗಳಲ್ಲಿ 1 ಅವರ್ ಕೆಲಸ ಮಾಡಿದ ತಕ್ಷಣ ಒಂದು ಕಾಫಿಗೆ ಹೋಗೋಣ ಅಂತ ಅಲ್ಲೊಂದು ಮಿಷಿನ್ ಇರುತ್ತೆ, ಕುಡಿತಾನೆ ಇರ್ತಾರೆ ಸರ್.
ಮೆಷಿನ್ ಇರುತ್ತೆ, ಆ ಮಷಿನ್
7, 8. ಕೆಲವು ಸಿಗರೇಟ್ ಹೊಡೆಯೋರಿಗೆ ಅಭ್ಯಾಸ ಇದ್ದರೆ ಅವ್ರು ಎಷ್ಟು ಕುಡಿತಾರೆ ಅಂತ ಕಂಟ್ರೋಲೇ ಇರಲ್ಲ.
ಕಂಟ್ರೋಲ್ ಇಲ್ಲ ಅದ್ರ ಮೇಲೆ.
ಸೊ
ಸೊ ಅವೆಲ್ಲ ಅವ್ರವ್ರು ಮಾಡ್ಕೊಳ್ಳೋವಂಥ problem.
ಹ್ಞೂ ಹ್ಞೂ ಹ್ಞೂ.
Coming back to normal ಜನ ಒಂದೊಂದು ಸರಿ ಯೂರಿನ್ ಪಾಸ್ ಮಾಡೋಕ್ಕಾಗಲ್ಲ ಅಂತಂದರೆ ಅಗೇನ್ ವಾಟರ್ ಎಲಿಮೆಂಟ್ ಡಿಸ್ಟರ್ಬ್ ಆಗಿರುತ್ತೆ.
Okay okay.
So body ತುಂಬ ಅಸಿಡಿಕ್ ಆದಾಗ, ಮಸಲ್ಸ್ಗಳು ಹೆಚ್ಚು ಕಡಿಮೆ ಆದಾಗ, ಇಲ್ಲೆಲ್ಲವೂ ಮಸಲ್ಸ್ ಇರುತ್ತೆ.
ಹ್ಞೂ. ಓಕೆ.
ಸೊ ಈ ಮಸಲ್ಸ್ಗಳು ಯಾವಾದರೂ ಕಾಂಟ್ರಾಕ್ಟ್ ಆಗಲ್ಲ, ರಿಲ್ಯಾಕ್ಸ್ ಆಗೋದಿಲ್ಲ ಅಂದಾಗ ಆ ಇಶ್ಯೂಸ್ಗಳು ಬರೋದು ಕಾಮನ್.
ಹ್ಞೂ ಹ್ಞೂ. ಕಾಮನ್ ಆಗುತ್ತೆ, ಹೌದು.
ರಾತ್ರಿ ಹೊತ್ತು ನಾಕ್ಟರ್ನಲ್ ನ್ಯೂರೋಸಿಸ್, ರಾತ್ರಿ ಹೊತ್ತು ಯೂರಿನ್ ಪಾಸ್ ಮಾಡೋದು ಅಥವಾ ಬೆಡ್ ವೆಟ್ಟಿಂಗ್ ಮಾಡೋದ್ರಲ್ಲಿ ಸುಮಾರು ರೀಸನ್ಸ್. ಒಂದು, ಕಾಯಿಲೆಗಳಿದ್ದರೆ ಡೆಫಿನೆಟಾಗಿ ಇಶ್ಯೂಸ್ ಕ್ರಿಯೇಟ್ ಆಗುತ್ತೆ.
ಹ್ಞೂ. ಹೌದು.
ಅದರ್ವೈಸ್ ಅದೇ ನಾವು ಅದನ್ನು ಡಿಸ್ಕಸ್ ಮಾಡಿದ್ವಿ, ಕಿಡ್ನಿ ವೀಕ್ ಆಗಿದೆ ಅಂದರೆ ಸರಿಯಾಗಿ ಊಟ ಮಾಡಿರೋದು, ಕೆಲವರೆಲ್ಲ ರಾತ್ರಿ ಹೊತ್ತು ಮಾಂಸ ತಿಂದು ಮಲಗ್ತಾರೆ.
ಹ್ಞೂ ಹ್ಞೂ. ಹೌದು. ಹ್ಞೂ.
ನಾವು ಡಿಸ್ಕಷನ್ ಮಾಡಿದ್ವಿ, ಮಾಂಸ ತಿನ್ನಲೇಬೇಕು ಅನ್ನೋಂಗಿದ್ರೆ ಹಗಲೊತ್ತು ತಿನ್ನಬೇಕು, ರಾತ್ರಿ ಹೊತ್ತು ತಿನ್ನೋದು ಒಳ್ಳೇದಲ್ಲ ಅಂತ.
ಕರೆಕ್ಟ್. ಹ್ಞೂ ಹ್ಞೂ
ಕೆಲವರು 10 ಗಂಟೆಗೆ ಊಟ ಮಾಡಿ 10:30ಗೆ ಮಲ್ಕೋತಾರೆ. ಸೊ ಆ ಪ್ರೋಟೀನ್ ಬ್ರೇಕ್ ಡೌನ್ ಆಗಬೇಕಲ್ಲ, ಊಟದಲ್ಲಿ ನೀವು ಕನ್ಸ್ಯೂಮ್ ಮಾಡಿರ್ತಕ್ಕಂತಹ ಮಾಂಸಾಹಾರ ಬ್ರೇಕ್ ಡೌನ್ ಆಗಬೇಕಂತಂದರೆ ಅದಕ್ಕೆ ಯಥೇಚ್ಛವಾಗಿರತಕ್ಕಂಥ ಅಮೌಂಟ್ ಆಫ್ ವಾಟರ್ ಮತ್ತು ಎನರ್ಜಿ ಬೇಕು.
ಹ್ಞೂ
ಸೊ ಅದೆಲ್ಲ ನಿಮಗೆ ಲೋಡ್ ಬೀಳ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಆವಾಗ ರಾತ್ರಿ ಹೊತ್ತು ಎದ್ದು ಯೂರಿನ್ ಪಾಸ್ ಮಾಡೋದು ಅಥವಾ ಕಿಡ್ನಿ ವೀಕ್ ಆಗೋದು, ಆಲ್ಕೋಹಾಲಿಂದನೂ ಕಿಡ್ನಿ ವೀಕ್ ಆಗಿ ಆಗೋದು, ಕಾಫಿಯಿಂದ ಆಗೋದು.
ಹ್ಞೂ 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 ಹ್ಞೂ
ಸೊ ಇದು ಕಲೆಕ್ಟಿವ್ ಆಗಿ ಯೂರಿನರಿ ಬ್ಲ್ಯಾಡರ್ ಮೇಲೆ ಪ್ರೆಷರ್ ಬಿದ್ದಾಗ, ಫಾಶಿಯಾ ಮೂವ್ ಆಗಲಿಲ್ಲ ಅಂದಾಗ ನಿಮಗೆ ಯೂರಿನರಿ ಡಿಸ್ಟ್ರಪ್ಷನ್ ಬರೋದು ಕಾಮನ್ನು. ಬೆಡ್ ವೆಟ್ಟಿಂಗ್ ಅಂತ ಚಿಕ್ಕ ಮಕ್ಕಳಲ್ಲಾಗುತ್ತೆ. ಹೆಚ್ಚು ಕಡಿಮೆ 18-20 ವರ್ಷ ಆದರೂ ಅವರು ಒಂದೊಂದ್ಸರಿ ಮಿಸ್ ಆಗಿ ಮಾಡ್ಕೋತಾರೆ ಅಂದರೆ 100ಕ್ಕೆ 95% ಆಫ್ the ಕೇಸಸಲ್ಲಿ ಅದು ಸೈಕಾಲಜಿಕಲ್ ಇಶ್ಯೂ.
ಹೌದು. ಹ್ಞೂ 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 ಓಕೆ ಓಕೆ ಹಾಂ.
ಅವ್ರಿಗೆ ಒಂದು ಟ್ರಾಮಾ ಇರುತ್ತೆ, ಆ ದೇಹದಲ್ಲಿ ಟ್ರಾಮಾ ಹಂಗೆ ಉಳ್ಕೊಂಡಿರುತ್ತೆ.
ಹ್ಞೂ ಹ್ಞೂ
ಆ ರೀಸನಿಂದ ಅವರು ಅಷ್ಟು ದೊಡ್ಡವರಾದ್ರೂ ಅವ್ರಿಗೆ ಬೆಡ್ ವೆಟ್ ಆಗೋದು ಗೊತ್ತಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅವರವರ ಮನೆ ಹತ್ರ ಇರ್ತಕ್ಕಂತಹ ಸೈಕಿಯಾಟ್ರಿಸ್ಟ್ ಅಥವಾ ಸೈಕಾಲಜಿಸ್ಟ್, ಅವ್ರಿಗೆ ಸೈಕಾಲಜಿಸ್ಟ್ ಸೈಕಿಯಾಟ್ರಿಸ್ಟ್ ಬೇಕು.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಸೊ ಸೈಕಿಯಾಟ್ರಿಸ್ಟ್ ಹತ್ರ ಸೈಕಾಲಜಿಸ್ಟ್ ಹತ್ರ ಹೋಗೋದು ತಪ್ಪಲ್ಲ.
ಹ್ಞೂ ಹ್ಞೂ
Anybody who is ready to counsel ಅವ್ರ ಹತ್ರ ಹೋಗಿ ಕೌನ್ಸಿಲಿಂಗ್ ತೊಗೊಂಡು ಅವ್ರ ಪ್ರಾಬ್ಲಮ್ ಏನಿದೆ, ಆ ಹುಡುಗರು ಯಾಕೆ ಅಲ್ಲಿದ್ದಾರೆ, ಏನು ಮಾಡ್ತಾರೆ ಅಂತ ಥೆರಪೀಸ್ ಇರುತ್ತೆ. ಅದಕ್ಕೂ ಕ್ರೇನೋಸೈಕ್ರಲ್ ಥೆರಪೀಸ್ ಇರುತ್ತೆ, ಬೇರೆ ಬೇರೆ ಆಲ್ಟರ್ನೇಟ್ ಥೆರಪೀಸ್ಗಳಿರ್ತವೆ.
ಓಕೆ. ಹ್ಞೂ ಹ್ಞೂ
ಅವನ್ನ ಮಾಡಿಕೊಂಡು ಸರಿ ಮಾಡಿಕೊಂಡ್ರೆ 100% ಪ್ರಾಬ್ಲಮಿಂದ ಹೊರಗಡೆ ತರ್ಬೋದು.
ಬರ್ಬೋದು. ಹ್ಞೂ ಹ್ಞೂ ಓಕೆ.
ಸಿಂಪಲ್ ಥೆರಪಿ, ಅದಕ್ಕೆ ಎಂಥದ್ದು ಕೆಮಿಕಲ್ಸು, ಮಾತ್ರೆಗಳು, ಡ್ರಗ್ಸ್ಗಳು ಏನು ಇಲ್ಲದೇ ಇರಂಗೆ 1 ಅವರ್, 2 ಅವರ್, 3 ಅವರ್ ಸೆಷನ್ಸ್ಗಳಿರುತ್ತೆ.
ಹಾಂ.
ವಾರದಲ್ಲಿ ಒಂದು, 10 ದಿವಸಕ್ಕೊಂದು, 15 ದಿವಸಕ್ಕೊಂದು.
ಓಕೆ.
ಸೊ ಅವ್ರ ಟೈಮ್ ಸಿಕ್ಕಾಗ ಮಾಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಆ ಥರ ಸೆಷನ್ಸ್ ತೊಗೊಳೋದ್ರಿಂದನೂ ಈ ಬೆಡ್ ವೆಟ್ಟಿಂಗ್ ಪ್ರಾಬ್ಲಮಿಂದ ಹೊರಗಡೆ ಬರ್ಬೋದು.
ಹ್ಞೂ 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 ಓಕೆ.
ಆಮೇಲೆ ಮಲ್ಕೊಳ್ಳೋದಕ್ಕಿಂತ ಮುಂಚೆ ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಯೂರಿನ್ ಪಾಸ್ ಮಾಡೋದೊಂದು ರೂಢಿನ ಚಿಕ್ಕ ಮಕ್ಕಳಿಂದಾನೇ ಟ್ರೈನ್ ಮಾಡಿಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
LKG UKG ಮಗು ಹೋಗ್ತಿದೆ, 3 ವರ್ಷ, 4 ವರ್ಷ, 5 ವರ್ಷ ಆಗ್ತಿದೆ ಅಂತಂದರೆ ಆಗ್ಲಿಂದನೇ ಅದನ್ನು ಮೆಂಟಲಿ ಕಂಡೀಷನ್ ಮಾಡೋಕ್ಕೆ ಶುರು ಮಾಡಿದ್ರೆ, ನೀನೀಗ ಮಲ್ಕೋತಾ ಇದೆಯಾ, ಯೂರಿನ್ ಪಾಸ್ ಮಾಡಿ ಬಂದೇ ಮಲ್ಕೋಬೇಕು, ಕೈ ಕಾಲು ತೊಳ್ಕೊಂಡು ಬಂದೇ ಮಲ್ಕೋಬೇಕು.
ಎಸ್ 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 ಹೌದು. ಕರೆಕ್ಟ್ ಕರೆಕ್ಟ್.
ಸೊ ಆ ಮಗು ಸೋಷಿಯಲಿ ಕಂಡೀಷನ್ ಆಗ್ತಾ ಬರುತ್ತೆ, ಹೌದು ನಾನು ಬೆಡ್ಡಲ್ಲಿ ಗಲೀಜು ಮಾಡಬಾರ್ದು.
ಹ್ಞೂ ಹ್ಞೂ ಹೌದು. ಕರೆಕ್ಟ್.
ಸೊ ಆವಾಗ ರೆಗ್ಯುಲರಾಗಿ ಪ್ರತಿ ದಿವಸ ವಾಶ್ರೂಮ್ಗೆ ಹೋಗಿ ಬಂದು ಮಲ್ಕೊಳ್ಳೋದನ್ನ ಒಂದು ರೂಢಿ.
ಹ್ಞೂ
ಮಿಸ್ ಆಗಿ ಮಲ್ಕೊಂಡು ಮಾಡಿದರೆ ಏನು ಮಾಡೋಕ್ಕಾಗಲ್ಲ.
ಕರೆಕ್ಟ್.
ಕೆಲವರೆಲ್ಲ ಹೆಂಗೆ ಮಾಡಿದ್ರೆ ಮಿಸ್ ಆಗಿ ಮಲಗಿದ್ರು ಅವ್ನು ರೆಗ್ಯುಲರಾಗಿ, ಈಗ ಉದಾಹರಣೆಗೆ ಮಗು 9 ಗಂಟೆಗೆ ಮಲಗ್ತಿತ್ತು ಅಂದರೆ ಅಕಸ್ಮಾತ್ 6 ಗಂಟೆಗೆ ಮಲಗಿದ್ರೆ 9 ಗಂಟೆಗೆ ಎಬ್ಬಿಸಿ ಯೂರಿನ್ ಪಾಸ್ ಮಾಡಿಸಿ ಮತ್ತೆ ಮಲಗಿಸ್ತಾರೆ.
ಹ್ಞೂ ಹ್ಞೂ ಓಕೆ. ಹೌದು ಹೌದು ಹೌದು.
So that is one sort of an information and knowledge for your brain. ಅದು ಕ್ಲೀನಾಗಿ ಆ ಟೈಮ್ಗೆ ಕ್ಲೀನ್ ಮಾಡ್ಕೊಳ್ಳೋದನ್ನ, ಬ್ಲ್ಯಾಡರ್ನ ಕ್ಲೀನ್ ಮಾಡ್ಕೊಳ್ಳೋದು ರೂಢಿ ಮಾಡ್ಕೊಳ್ಳುತ್ತೆ. ಮತ್ತು ಎದ್ದ ತಕ್ಷಣ ಯೂರಿನ್ ಪಾಸ್ ಮಾಡೋದು ಒಂದು ರೂಢಿ ಇತ್ತು ಅಂದರೆ ಮಗು ಎದ್ದ ತಕ್ಷಣ ಕ್ಲೀನಾಗಿ ವಾಶ್ರೂಮ್ನ ಉಪಯೋಗಿಸುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಸೊ ಇವೆಲ್ಲ ಮಗುನ ನೀವು ನಿಂತಿದ್ದಾಗಲೇ ಮಾಡಿಸ್ಬಿಡ್ಬೋದು. ಎದ್ದ ತಕ್ಷಣ ನೀವು ನಿಲ್ಸೋದು ರೂಢಿ ಮಾಡಿಸಿದ್ರೆ ಅದಕ್ಕೆ ಒಂದು ಮಸಲ್ ಮೆಮೊರಿ ಬರುತ್ತೆ, ಓಕೆ ನಾನು ಎದ್ದ ತಕ್ಷಣ ಬ್ಲ್ಯಾಡರ್ನ ಖಾಲಿ ಮಾಡಬೇಕು ಅಂತ.
ಹೌದು.
ಸೊ ಇವೆಲ್ಲ ಬೇಸಿಕ್ಸು ಸರ್.
ಕರೆಕ್ಟ್ ಕರೆಕ್ಟ್. ಬೇಸಿಕ್, ಹೌದು.
ಆಮೇಲೆ ಕೊಕ್ಕುರ್ಗಾಲಲ್ಲಿ ಕುತ್ಕೊಳ್ಳೋದು, ನೀವು ಮಗುನ ಕೊಕ್ಕುರ್ಗಾಲಲ್ಲಿ ಕೂರ್ಸೋಕೆ ರೂಢಿ ಮಾಡಿದ್ರಿ ಅಂತಂದರೆ ಏನಲ್ ಸ್ಪಿಂಕ್ಟರ್ ಓಪನ್ ಆಯಿತು ಅಂತಂದರೆ ಕ್ಲೀನಾಗಿ ಮಗು ಟಾಯ್ಲೆಟ್ ಮಾಡೋದು ರೂಢಿ ಮಾಡ್ಕೊಳ್ಳುತ್ತೆ.
ಏನು. ಹ್ಞೂ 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 ಹೌದು.
ಈಗ we are in an era where ನಾವು ಸೋಷಿಯಲಿ ರೆವಲ್ಯೂಷನೈಸಿಂಗ್ ಎರಾದಲ್ಲಿದ್ದೀವಿ. ಕುಕ್ಕುರ್ಗಾಲ ಹಾಕೊಂಡು ಕುತ್ಕೊಳ್ಳೋಕೆ ಬರೋದೇ ಇಲ್ಲ ಅಂತ ಎಷ್ಟೋ ಜನ ಅಂತಾರೆ.
ಹ್ಞೂ ಕರೆಕ್ಟ್.
ಸರ್ ಕುಕ್ಕುರ್ಗಾಲ ಹಾಕೊಳಕ್ಕಾಗಲ್ಲ ಸರ್, ನಮಗೆ ಬಸ್ಕಿ ಹೊಡಿಯೋಕ್ಕೆ ಬರಲ್ಲ ಹೇಳ್ತಾರೆ.
ಹೌದು.
ಸೊ ಅದೆಲ್ಲ ನಿಮಗೆ ಇಂಟರ್ನಲ್ ಆರ್ಗನ್ಸ್ ಮೇಲೆ ಹೊಡೆತ ಕೊಟ್ಟೆ ಕೊಡುತ್ತೆ.
ಹ್ಞೂ ಹ್ಞೂ
ರೆಗ್ಯುಲರಾಗಿ ಪ್ರಾಪರ್ ವೇಯಲ್ಲಿ ಮಂಡಿನ ಸ್ಟ್ರೈಟಾಗಿ ಇಟ್ಕೊಂಡು ಸೊಂಟ ಮಾತ್ರ ಹಿಂದೆ ಹೋಗೋ ಥರ ಬಸ್ಕಿ ಹೊಡೆದ್ರೆ ಈ ಕೋರ್ ಮಸಲ್ಸು, ಹೊಟ್ಟೆ ಹತ್ತಿರ ಮಸಲ್ಸು ಗಟ್ಟಿಯಾದರೆ ಅವರಿಗೆ ಈ ಪ್ರಾಬ್ಲಮ್ಗಳಿಂದ ದೂರ ಇರ್ಬೋದು.
ಹ್ಞೂ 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 ಕರೆಕ್ಟ್ ಕರೆಕ್ಟ್, ಹೌದು.
ಸೊ ಮಂಡಿ ಸ್ಟ್ರೈಟ್ ಇರಬೇಕು, ಸೊಂಟ ಹಿಂದಕ್ಕೆ ಹೋಗಿ ಸ್ಪೈನ್ ಸ್ಟ್ರೈಟಾಗಿರಬೇಕು.
ಎಸ್. ಹ್ಞೂ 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 ಹ್ಞೂ
ಸೊ ಅದು ಬೇಕಾದ್ರೆ ಒಂದು ಡೆಮೋ ಮಾಡಿಸಿ ತೋರಿಸ್ಬೋದು.
ಖಂಡಿತ ಸರ್. ಇಲ್ಲ, ಇದನ್ನು ತಿಳ್ಕೊಳ್ಳೇಬೇಕು. ಯಾಕಂದರೆ ತುಂಬ ಸಮಸ್ಯೆಗಳಿದೆ, ಆದರೆ ನಾವು ಪ್ರತಿದಿನ ಅದ್ರ ಬಗ್ಗೆ ಹೇಳ್ತಾನೆ ಇದ್ದೀವಿ.
ಹೌದು.
ಜನ ಎಷ್ಟು ಎಚ್ಚೆತ್ಕೊಳ್ತಾರೆ ಅನ್ನೋದು ಅವ್ರಿಗೆ ಬಿಟ್ಟಿರುವಂಥದ್ದು.
ಇಲ್ಲ ಸರ್, ಸಿಂಪಲ್ಲು.
ಹ್ಞೂ
ನಿಮ್ಮ ಯೂಟ್ಯೂಬ್ ಚಾನಲ್ದು ಸಬ್ಸ್ಕ್ರೈಬರ್ಸು ಸಾಧಾರಣ ಒಂದು 6.5 ಲಕ್ಷ ಜನ ಇದ್ದಾರೆ.
ಹ್ಞೂ ಹ್ಞೂ 6.5, ಹೌದು.
ವಿಡಿಯೋ ವ್ಯೂಸ್ ನಾವು ಯೂಶ್ವಲಿ ನೋಡಿದ್ರೆ 50,000 1 ಲಕ್ಷ ಜನ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಮಾಡೋ ಕಂಟೆಂಟಲ್ಲಿ 1% ಜನ ಫಾಲೋ ಮಾಡಿದ್ರು 1 ಲಕ್ಷದಲ್ಲಿ 1,000 ಜನ ತಿದ್ಕೊಳ್ಳೋದು. ಇನ್ನೂ 6 ಕೋಟಿ ಜನ ಚೇಂಜ್ ಆಗೋಕ್ಕೆ ಟೈಮ್ ಇದೆ.
ಟೈಮ್ ಇದೆ ಅಲ್ವಾ? ಎಸ್.
ಸೊ ನೀವು ಅಷ್ಟೊಂದು ಆಸೆ ಇಟ್ಕೋಬೇಡ್ರಿ, ಅತಿ ಆಸೆ ದುಃಖಕ್ಕೆ.
ನೋಡೋಣ. ಬಹುಶಃ ನಾನು ಹೇಳ್ತಾ ಇದ್ದೆ ನಿಮ್ಮ ಹತ್ರ ಆಗಲೇ ಮಧ್ಯಾಹ್ನ ಮಾತಾಡಬೇಕಾದ್ರೆ, ಅಂದರೆ ಯಾರು ಮನೆ ಅಂಗಳಕ್ಕೆ ಒಂದು ರೋಗ ಅನ್ನೋದು ಬರುತ್ತೆ ಆವಾಗಲೇ ಅವನು ಎಚ್ಚೆತ್ಕೊಂತಾನೆ, ಆ ಟೈಮಲ್ಲಾದರೂ ಸರ್ಚ್ ಮಾಡಿ ನೋಡ್ತಾನೇನೋ ಅನ್ನುವಂಥ ಭರವಸೆ.
ಹೌದು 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 ಹೌದು.
ಸೊ ಯಾರಾದರೂ ಈಗ ನೋಡಿ, ಶುಗರ್ ಬಗ್ಗೆ ಎಷ್ಟೊಂದು ಹೇಳಿದ್ವಿ ನಾವು ಸರ್, ಸರಿ ಮಾಡ್ಕೋಬೋದು, ಸರಿ ಆಗುತ್ತೆ, ಭಯ ಪಡಬೇಡಿ, ಈಗೀಗ ಇದೆ ಅಂತ. ಆದರೂ ಕೆಲವೊಬ್ರಿಗೆ ಹೋಗಲೇ ಇಲ್ಲ ಸರ್, ಬೇಜಾನ್ ತಿಂತಾರೆ ಎಣ್ಣೆ ತಿಂಡಿಗಳು, ಬೇಜಾನ್.
ಅಲ್ಲಲ್ಲ, ಅದು ಹೆಂಗೆ ಗೊತ್ತಾ ಸರ್, ಅವ್ರಿಗೆ ಮೇ ಬಿ ಅವ್ರ ಪ್ರೀವಿಯಸ್ ಎಕ್ಸ್ಪೀರಿಯನ್ಸಸ್ಸು ಅಥವಾ ಅವ್ರು ಡಿಸೈಡ್ ಆಗಿದ್ದಾರೆ ನನಗೆ ಸಕ್ಕರೆ ಕಾಯಿಲೆ ಬಂದಿದೆ, ಅದು ಒಂದು ಲಕ್ಸರಿ ಅಂತ ನಾನು ಡಿಸೈಡು
ಹಾಂ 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 ಲಕ್ಸುರಿ ಅಂತ ಒಂದು ಡಿಸೈಡು. ಆಮೇಲೆ ಬರ್ದೇ ಇರೋರು ಒಂದು ಇದಿದೆ ಸರ್, ನಮ್ಗೆಲ್ಲ ಬರಲ್ಲ ಗುರು, ನಾವು ಗಟ್ಟಿಯಾಗಿದ್ದೀವಿ.
ಬರಲ್ಲ ಬಿಡು. ಅಲ್ಲ ಸರ್, ಅವ್ರಿಗೆ ಬರೋದು ಬೇಡ. ನನ್ನ ಹೋಲ್ ಹಾರ್ಟೆಡ್ ವಿಶಸ್, ಯಾರಿಗೆ ಬರಲ್ಲ ಅಂತ ಫಿಸಿಕಲಿ ಆಕ್ಟಿವ್ ಆಗಿದ್ದು ಕೆಲಸ ಮಾಡ್ತಾರೆ ಅವ್ರಿಗೆ ಬರೋದು ಬೇಡ.
ಹೌದು ಹೌದು, ಬರೋದು ಬೇಡ.
ಬಾರ್ಡ್ರಲ್ಲಿದೆ, ಪ್ರಾಬ್ಲಮಲ್ಲಿದೆ, ಅವರು ಹುಷಾರಾಗಬೇಕು.
ಹ್ಞೂ ಹುಷಾರಾಗ.
ಆಮೇಲೆ ಎಷ್ಟೋ ಸರಿ HbA1c ಮಾಡಿಸ್ಕೊಂಡು ಚೆಕ್ ಮಾಡಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕನ್ಫ್ಯೂಷನ್. ಮೊನ್ನೆ ಒಬ್ರು ಯಾರೋ ಫೋನ್ ಮಾಡಿದರು, ಸರ್ ನನಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ, ಕೈ ಕಾಲೆಲ್ಲ ಉರಿ ಬರ್ತಿದೆ, ಸುಸ್ತಾಗುತ್ತೆ, ಜಾಸ್ತಿ ಯೂರಿನೇಟ್ ಮಾಡ್ತೀನಿ, ಶುಗರ್ ಚೆಕ್ ಮಾಡಿಸಿದ್ದೀರಾ ಕೇಳಿದೆ.
ಹ್ಞೂ ಹ್ಞೂ ಹ್ಞೂ
ಹೌದು ಸರ್. ಎಷ್ಟಿದೆ ಸರ್? 300 ಚಿಲ್ಲರೆ ಇದೆ.
ಹ್ಞೂ
HbA1c check ಮಾಡಿಸಿದ್ದೀರಾ? ಇಲ್ಲ.
ಹ್ಞೂ ಹ್ಞೂ
ಮಾಡಿಸಿ ಮತ್ತೆ. 4.4 ಇದೆ ಸರ್.
ಅಬ್ಬಾ.
ಅವ್ರಿಗೆ ಡಯಾಬಿಟಿಸ್ ಇಲ್ಲ.
ಹಾಂ.
ಈ ಭಯದಲ್ಲಿ, ನನಗೆ ಡಯಾಬಿಟಿಸ್ ಇದೆ ಡಯಾಬಿಟಿಸ್ ಇದೆ ಅನ್ನೋ ಭಯದಲ್ಲಿ ಅವರು ಕಾಯಿಲೆ ತಂದ್ಕೊಂಡಿರೋದು.
ಓ ಮೈ ಗಾಡ್, ಓಕೆ.
ಸೊ ಅದು ಒಂದು ಒಳ್ಳೇದಲ್ಲ. ಸೊ ನಿಮಗೆ ಹೆಲ್ದಿಯಾಗಿದ್ದೀರಾ ಅಂತ ನಿಮಗೊಂದು ಪ್ಯಾರಾಮೀಟರ್ಸ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ತುಂಬ ಭಯ ಇತ್ತು ಅಂತಂದರೆ ಚೆಕ್ ಮಾಡಿಕೊಂಡು HbA1c 5.6 ಒಳಗಡೆ ಮೇಂಟೈನ್ ಆಗ್ತಿದೆ ಅಂತಂದರೆ ಒಳ್ಳೆ ಲೈಫ್ ಸ್ಟೈಲ್ ಮೇಂಟೈನ್ ಮಾಡಿಕೊಂಡು ಫಿಸಿಕಲಿ ಆ್ಯಕ್ಟಿವ್ ಆಗಿದ್ದರೆ ಆರಾಮಾಗಿರ್ತೀವಿ.
ಹ್ಞೂ ಹ್ಞೂ ಎಸ್ ಎಸ್ ಎಸ್, ಖಂಡಿತ ಸರ್. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಒಳ್ಳೆಯ ಮಾಹಿತಿಯನ್ನು ನಾವು ನಿಮಗೆ ಕೊಟ್ವಿ. ಸೊ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಬರೀರಿ, ಯಾಕಂದರೆ ನಾವು ಅದನ್ನು ತಗೊತೀವಿ, ನಾವು ಫ್ರೀ ಇದ್ದಾಗೆಲ್ಲ ಅದನ್ನು ಓದ್ತೀವಿ. ಬಹುಶಃ ರಿಪ್ಲೈಯನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ, ಸುಮಾರು ಮೆಸೇಜ್ಗಳು ಬರೋದ್ರಿಂದ ರಿಪ್ಲೈ ಮಾಡಲ್ಲ, ಅದಕ್ಕೂ ಬೇಜಾರು ಮಾಡ್ಕೋಬೇಡಿ. ಆದರೆ ನಮ್ಮ ಕಾರ್ಯಕ್ರಮವನ್ನು ಡೈಲಿ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೋಡಿದವರು ನಿಮ್ದೇನಾದರೂ ಫ್ಯಾಮಿಲಿ ಗ್ರೂಪ್ಸ್ಗಳಿದ್ದರೆ ಅಲ್ಲಿಗೆಲ್ಲ ಈ ಮಾಹಿತಿನ ಸ್ವಲ್ಪ ಶೇರ್ ಮಾಡಿ, ಅವ್ರುಗಳು ಇದನ್ನು ನೋಡಲಿ, ಅವರು ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Studio Heggadde studio.